ನನ್ನೆಲ್ಲ ಆತ್ಮೀಯರೇ ತಾವೆಲ್ಲ ಗಮನಿಸ್ತಾ ಹಾಗೆ ನನ್ನ ವಿರುದ್ಧ ಕೆಲ ದಿನಗಳಿಂದ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಮಾನವಿಕ ಹಾನಿಕರವಾದ ಮತ್ತು ತೇಜವಧೆ ಮಾಡುವಂತಹ ಹೇಳಿಕೆಗಳು ವರದಿಗಳು ಬರ್ತಾ ಇದೆ ಇದನ್ನು ತಾವೆಲ್ಲರೂ ಗಮನಿಸಿದ್ರಿ ಅಂದ್ಕೊಂಡಿದ್ದೀನಿ ಇದು ಕೆಲವರು ನನ್ನ ಮೇಲೆ ದುರುದ್ದೇಶಿತ ಪೂರ್ವಕವಾಗಿ ಮಾಡ್ತಾ ಇರುವಂತಹ ಒಂದು ಅಪಪ್ರಚಾರವಾಗಿದೆ ಅಂತ ಹೇಳಿ ನಾನು ಈ ಮೂಲಕ ನಿಮಗೆ ಸ್ಪಷ್ಟನೆಯನ್ನು ನೀಡಿ ಕಳಿಸ್ತೇನೆ ಜೂನ್ ಮೂವತ್ತೊಂದರಂದು ಕಾರವಾರದಲ್ಲಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವ ಅಕ್ರಮ್ ಖಾನ್ ಹಾಗೂ ಕಾರ್ಯದರ್ಶಿ ರಾಘವೇಂದ್ರ ಗಡಕ್ನವರು ಮತ್ತು ಅವರ ಜೊತೆ ಇನ್ನು ಹಲವರು ಸೇರಿ ಅಲ್ಲೊಂದು ಸುದ್ದಿಗೋಷ್ಠಿಯನ್ನು ಮಾಡಿ ಮಾಧ್ಯಮದವರಿಗೆ ಒಂದು ಮಾಹಿತಿಯನ್ನು ನೀಡುತ್ತಾರೆ ಅದನ್ನು ಅದು ನನ್ನ ವೈಯಕ್ತಿಕವಾದ ಬದುಕಿಗೆ ಹಾಗೂ ಸಾಮಾಜಿಕವಾದ ಬದುಕಿಗೆ ಧಕ್ಕೆ ತರುವಂತಹ ಜೊತೆಗೆ ನನ್ನ ತೇಜೋದ್ಯನ ಮಾಡುವಂತಹ ಕೆಲಸ ಆಗಿದೆ ಅನ್ನೋದನ್ನು ಮೂಲಕ ಹೇಳ್ತೇನೆ ಇವರು ಮಾಡಿರುವ ಆರೋಪ ಮಾಧ್ಯಮಗಳಲ್ಲಿ ಬಂದಿರುವ ವರದಿಗೆ ಸಂಬಂಧಿಸಿ ನಾನು ಮೊದಲನೇ ಅಂತ ಹೇಳಿದ್ರೆ ಇವರು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ಸಂಗತಿ ಅದರಲ್ಲಿ ಯಾವುದೇ ಹುರುಳಿಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ಮಡದಿ ಒಂದು ಭೂಮಿಯನ್ನ ಖರೀದಿ ಮಾಡಿದ್ರು ಬೇರೆಯವರೊಬ್ಬರಿಂದ ನಿಯಮಾನುಸಾರ ಖರೀದಿ ಮಾಡಿದ್ದಾರೆ ಅವಳೊಬ್ಬರು ದುಡಿಯುವ ಮಹಿಳೆ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಅವಳಿಗೆ ಎಲ್ಲ ರೀತಿಯ ಕಾನೂನುಬದ್ಧವಾದ ಹಕ್ಕುಗಳಿದೆ ಇವರು ಹೇಳಿರುವ ಹಾಗೆ ಅವರು ಪರವಾರ ಮಾಡಿಕೊಂಡ್ರು ಪಡೆದುಕೊಂಡ್ರು ನಗರಸಭೆಯಿಂದ ಪಡೆದುಕೊಂಡ್ರು ಇನ್ನೇನು ಇನ್ನೇನು ಆರೋಪವನ್ನು ಮಾಡ್ತಾ ಇದ್ರಲ್ಲ ಇದೆಲ್ಲವೂ ಕೂಡ ಶುದ್ಧ ಸುಳ್ಳು ನಾವು ಭೂಮಿಯನ್ನು ಖರೀದಿ ಮಾಡಿದವರಿಗೆ ಹಣ ಕೊಟ್ಟು ಲೀಗಲ್ ಆಗಿ ನಗರಾಡಳಿತದಿಂದನೋ ಅಥವಾ ನೋಂದಣಾಧಿಕಾರಿಗಳಿಂದನೋ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡಿದ್ದಾರೆ ಆ ನಂತರದಲ್ಲಿ ಅದಕ್ಕೆ ಬೇಕಾಗಿರುವ ದಾಖಲೆಗಳು ಆವತ್ತು ಇತ್ತು ಇವತ್ತು ಕೂಡ ಆ ಭೂಮಿಗೆ ಸಂಬಂಧಪಟ್ಟಂತ ದಾಖಲೆಗಳು ಇವೆ ಹೀಗಿರುವಾಗ ಆ ಘಟನೆಯ ಅಥವಾ ಭೂಮಿಯ ವಿಚಾರವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ತೇನೆ ಮಾಧ್ಯಮದವರಿಗೆ ತಪ್ಪು ಮಾಹಿತಿಯನ್ನು ನೀಡಿದರೆ ಮಾಧ್ಯಮದಲ್ಲೂ ಕೂಡ ಅನೇಕ ಮಾಧ್ಯಮದಲ್ಲೂ ಕೂಡ ಅದೇ ರೀತಿ ಬಂದಿದೆ ಇನ್ನು ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅದನ್ನ ವಿಜೃಂಭೀಕರಣ ಮಾಡುವ ರೀತಿಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ವಿಜೃಂಭಣೆ ಮಾಡುವ ರೀತಿಯಲ್ಲಿ ಬರ್ತಿದ್ದಾರೆ ಇನ್ನೊಂದು ವಿಚಾರ ನನ್ನ ಮಡದಿ ಭೂಮಿಯನ್ನು ಖರೀದಿ ಮಾಡಿದ ವಿಚಾರಕ್ಕೆ ಅಲ್ಲಿ ನನ್ನ ಹೆಸರನ್ನ ದುರ್ದೇಶ ಪೂರ್ವಕವಾಗಿ ಸೇರಿಸಿದ್ದಾರೆ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ಅವರು ತನ್ನ ಮಡದಿಯ ಹೆಸರಿನಲ್ಲಿ ಸೈಟ್ ಅನ್ನು ಪಡೆದುಕೊಂಡಿದ್ದಾರೆ ಎನ್ನುವ ಈ ಶಬ್ದ ಇದೆಯಲ್ಲ ಇದು ನಿಜಕ್ಕೂ ಕೂಡ ವೈಯಕ್ತಿಕವಾಗಿ ನನ್ನ ಮಾನಹಾನಿಯನ್ನ ಮಾಡುವುದಕ್ಕೆ ಪ್ರಯತ್ನ ಮಾಡಿರುವಂತಹ ಕೆಲಸ ಆಗಿದೆ ಮತ್ತೆ ಇದೇ ಸಂದರ್ಭಕ್ಕೆ ಮುಂದೆ ಹೋಗವರು ಸಾಹಿತ್ಯ ಪರಿಷತ್ತಿಗೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ ಸಂಬಂಧ ಇಲ್ಲದ ವಿಚಾರ ಯಾಕೆ ಹೀಗೆ ಕೇಳ್ತಾ ಇದ್ದಾರೆ ಇದರೊಳಗಡೆ ಕಾರಣ ಇದೆ ಈ ಸಂದರ್ಭದಲ್ಲಿ ಜನರಿಗೆ ಅದನ್ನು ತರಬೇಕು ಏನು ನನ್ನ ರಾಜೀನಾಮೆಯನ್ನ ಕೇಳಿದಾರಲ್ಲ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಯಾಗಿರುವ ನ್ಯಾಯವಾದಿ ಆರ್ ವಿ ಗಡಕ್ನವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆ ನಡೆಯುತ್ತಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಆ ಸಂದರ್ಭದಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿ ಅತ್ಯಂತ ಹೀನಾಯವಾದ ಸೋಲನ್ನು ಕಂಡು ಠೇವಣಿಯನ್ನ ಕಳ್ಕೊಂಡಂತಹ ವ್ಯಕ್ತಿ ಇನ್ನು ಇದರ ಅಧ್ಯಕ್ಷ ಅರ್ಫಾನ್ ಖಾನ್ ಕೂಡ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿದ ವ್ಯಕ್ತಿಗೆ ಬೆಂಬಲವಾಗಿ ನಿಂತು ಇಡೀ ಜಿಲ್ಲೆಯಲ್ಲಿ ತಿರುಗಾಡಿ ನನ್ನ ವಿರುದ್ಧ ಮಾತನಾಡಿರ್ತಕ್ಕಂಥ ವ್ಯಕ್ತಿ ಆ ಸಂದರ್ಭದಲ್ಲಿ ಆಗಿರುವ ಅವಮಾನವನ್ನ ಇವರು ಈಗಲೂ ಕೂಡ ದತ್ತಿಸಿಕೊಳ್ಳಿಕ್ಕಾಗ್ತಾ ಇಲ್ಲ ಸೋತ ಹತಾಶೆಯಿಂದ ಇವರು ಈ ಸಂದರ್ಭದಲ್ಲಿ ಮತ್ತೆ ಮುಂದಿನ ವರ್ಷ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಬರ್ತಾ ಇರುವುದರಿಂದ ಆ ಚುನಾವಣೆಗೆ ವಾಸನೆ ಮತ್ತೆ ಸ್ಪರ್ಧಿಸ್ತಾನ ಏನು ಬೇರೆ ಬೇರೆ ಕಾರಣಗಳನ್ನು ಇಟ್ಟುಕೊಂಡು ಈಗಿಂದಲೇ ಅಪಪ್ರಚಾರ ಮಾಡುವ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಹಾಗಾಗಿ ನನ್ನ ಮಡದಿ ಹೆಸರಿನಲ್ಲಿರುವ ಜಮೀನಿನ ಸಂಗತಿಯನ್ನ ತಂದು ಅದಕ್ಕೆ ಅನಗತ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಎನ್ನುವುದನ್ನ ಜೋಡಣೆ ಮಾಡಿ ಇವರು ಮಾಡ್ತಾ ಇದ್ದಾರಲ್ಲ ಇದು ವೈಯಕ್ತಿಕವಾಗಿ ನನ್ನ ಸಾಹಿತ್ಯ ಪರಿಷತ್ತಿನ ವಿಚಾರಕ್ಕೆ ನನ್ನ ವೈಯಕ್ತಿಕ ವಿಚಾರಕ್ಕೆ ಮತ್ತು ನನ್ನ ಸಾಮಾಜಿಕ ವಿಚಾರಕ್ಕೆ ಒಂದು ದೊಡ್ಡ ಹಾನಿಯನ್ನ ಮಾಡುವಂತಹ ಕೆಲಸವನ್ನ ಮಾನಹಾನಿಯನ್ನು ಮಾಡುವಂತಹ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಇದನ್ನು ಈ ಸಂದರ್ಭದಲ್ಲಿ ಜನರಿಗೆ ಹೇಳಿಕೆ ಬಯಸ್ತೇನೆ ಇನ್ನು ಇವರು ಕಳೆದ ಚುನಾವಣೆ ನಂತರದಿಂದ ಇಲ್ಲಿಯವರೆಗೂ ಕೂಡ ನನ್ನ ಬಗ್ಗೆ ಅಲ್ಲ ಸಲದ ಆರೋಪಗಳನ್ನು ಮಾಡಿಕೊಂಡು ಬಂದವರೆ ನಾನು ಕಳೆದ ವರ್ಷ ಅಬ್ದುಲ್ ಕಲಾಂ ವಸತಿ ಶಾಲೆಯ ಮಕ್ಕಳಗಳಿಗೆ ಅನ್ಯಾಯವಾದ ಸಂದರ್ಭದಲ್ಲಿ ನನ್ನನ್ನು ಸೇರಿದ ಹಾಗೆ ನಮ್ಮ ಪತ್ರಕರ್ತರು ಅಲ್ಲಿ ಆ ಅನ್ಯಾಯವನ್ನು ಖಂಡಿಸ್ತಾ ಇರುವ ಸಂದರ್ಭದಲ್ಲಿ ಪೊಲೀಸರು ಪತ್ರಕರ್ತರ ಮೇಲೆ ದಾಳಿ ಮಾಡಿದಾಗ ಇಡೀ ದಾಂಡೆಯಲ್ಲಿ ಖಂಡಿಸಿತ್ತು ಇಡೀ ಸಾಹಿತ್ಯ ವಲಯ ಖಂಡಿಸಿತ್ತು ಆದರೆ ಇವರು ಕೇವಲ ನನ್ನ ಕಾರಣಕ್ಕಾಗಿಯೇ ಪೊಲೀಸರ ಪರವಾಗಿ ನಿಂತು ಪ್ರತಿ ಮನವಿಯನ್ನು ಕೊಟ್ಟಿದ್ದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ ಹಾಗಾಗಿ ಇವರು ವೈಯಕ್ತಿಕವಾಗಿ ಗುರಿಯಾಗಿ ಗುರಿಯಾಗಿಟ್ಟಿಸಿಕೊಂಡು ಈ ಭೂಮಿಯ ವಿಚಾರವನ್ನು ಹೊರಗಡೆ ತಂದಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ ಅಷ್ಟೇ ಅಲ್ಲ ಹಾಗಾದ್ರೆ ಇವರು ಯಾರು ನನ್ನ ಬಗ್ಗೆ ಮಾತನಾಡುವ ನೈತಿಕತೆಯ ಬಗ್ಗೆ ನಾನು ಇವರನ್ನ ಪ್ರಶ್ನೆ ಮಾಡಬೇಕಾಗ್ತದೆ ಹೀಗೆ ಮಾತನಾಡುವವರಿಗೆ ಒಬ್ಬನು ನಾನು ಅವಾಗಲೇ ಹೇಳಿದೆ ನನ್ನ ವಿರುದ್ಧ ಚುನಾವಣೆಗೆ ನಿಂತು ಠೇವಣಿಯನ್ನು ಕಳ್ಕೊಂಡು ಸೋತವರು ಇನ್ನು ಆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತಲ್ಲಿರುವ ಅನೇಕರು ಕೂಡ ತಮ್ಮೇಲೆ ಇನ್ನೇನೇನಿದೆ ತನ್ನ ತಾಯಿಯ ಮನೆ ಮತ್ತು ಭೂಮಿಯನ್ನ ಅವರ ತಾಯಿಯ ಹೆಸರಿನಲ್ಲಿದ್ದ ಈಗ ತಾಯಿ ಇಲ್ಲ ಬಹುಶಃ ಪಾಪ ಭೂಮಿಯನ್ನ ಬೇರೆಯವರೊಬ್ಬರಿಗೆ ಮಾರ್ತಿನಂತ ಹೇಳಿ ಅವರಿಂದ ಅಡ್ವಾನ್ಸ್ ತಗೊಂಡು ಹಣ ತಗೊಂಡು ಒಪ್ಪಂದ ಮಾಡಿ ನಂತರ ಅವರಿಗೆ ಮನೆಯನ್ನ ಆ ಹಣವನ್ನ ಅವರು ಮರಳಿ ಕೊಟ್ಟ ಸಂದರ್ಭದಲ್ಲಿ ಕೊಡುವಂತ ಸಂದರ್ಭದಲ್ಲಿ ಹಣವನ್ನ ಕೊಡಕ್ಕಾಗೇನೆ ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಕೇಸ್ ಆಗಿ ಇವತ್ತು ನ್ಯಾಯಾಲಯದಲ್ಲಿ ಆ ಪ್ರಕರಣವನ್ನು ಎದುರಿಸ್ತಾ ಇದ್ದಾರೆ ಇನ್ನೊಬ್ಬರ ಬಗ್ಗೆ ಒಂದಿಷ್ಟು ಅಪರಾಧ ಪರಗಳಾಗಿದ್ದ ಬಗ್ಗೆ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ನಡೀತಾ ಇದೆ ಮತ್ತೊಬ್ಬರು ಗಾಂಜಾ ಆರೋಪಿ ಮತ್ತೊಬ್ಬರ ಬಗ್ಗೆ ಚೆಕ್ ಬೌನ್ಸ್ ಕೇಸ್ ಇದೆ ಇಂತಹ ಎಲ್ಲ ಜನ ಸೇರಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನೇ ಗುರಿಯಾಗಿಸಿಕೊಂಡು ಮಾಡುವಾಗ ಜನರು ಅರ್ಥ ಮಾಡಿಕೊಳ್ಬೇಕು ವಾಸರೆಯನ್ನ ಪ್ರಶ್ನೆ ಮಾಡುವ ವಾಸರೆಯ ಬಗ್ಗೆ ಅವೇಳನಕಾರಿಯಾಗಿ ಮಾತನಾಡುವ ಇವರಲ್ಲಿ ಅದೆಷ್ಟು ನೈತಿಕತೆ ಇದೆ ಅಂತ ಹೇಳಿ ಇದೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಎರ ಎರೆಯಾಗಿ ಬಿತ್ತಿಳುವ ಪ್ರಯತ್ನವನ್ನು ಮಾಡಬಹುದು ನಾನಾ ಅಥವಾ ಬೇರೆಯವರು ಯಾರಾದರೂ ಮಾಡಬಹುದು ಹಾಗಾಗಿ ನಾನು ಈ ವಿಚಾರದ ಬಗ್ಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟ ಬಯಸ್ತೀನಿ ಮುಂಬರುವ ಸಾಹಿತ್ಯ ಪರಿಷತ್ತರ ಚುನಾವಣೆಯನ್ನ ಇಟ್ಟುಕೊಂಡು ಈ ತಂಡ ಹಿಂದಿಂದಲೂ ಕೂಡ ನನ್ನ ಮೇಲೆ ಅನಗತ್ಯವಾದ ಆರೋಪಗಳನ್ನು ಮಾಡ್ತಾ ಇರುವ ಜೊತೆಯಲ್ಲಿಯೇ ಈಗ ಮತ್ತೆ ಈ ಭೂಮಿ ವಿಚಾರವನ್ನ ಇಟ್ಟುಕೊಂಡು ಅನಗತ್ಯವಾಗಿ ನನ್ನ ಮೇಲೆ ಅಪಪ್ರಚಾರವನ್ನ ನನ್ನ ವಿರುದ್ಧ ಮಾನಹಿಕಾರವಾದ ಮಾತುಗಳನ್ನ ತೇಜವದಿಯ ಮಾತುಗಳನ್ನು ಆಡ್ತಾ ಇದ್ದಾರೆ ಹಾಗಾಗಿ ನನಗೆ ಈ ವಿಚಾರವಾಗಿ ಅವರು ಈಗಾಗಲೇ ನಾನು ನನ್ನ ಕಾನೂನು ಸಲಹೆಗಾರರನ್ನು ಕೂಡ ಸಂಪರ್ಕಿಸಿದ್ದೇನೆ ಮಾತಾಡಿದ್ದೇನೆ ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕುವುದು ನನಗೆ ಅನಿವಾರ್ಯ ಆಗ್ತದೆ ಮತ್ತೆ ಹಾಕ್ತಾ ಇದ್ದೇನೆ ತಕ್ಷಣದಲ್ಲಿ ಅವರ ಮೇಲೆ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ನಾನು ಹಾಕೊಂಡಿದ್ದೇನೆ ಮತ್ತೆ ಅನೇಕರು ಇದನ್ನ ಬೇರೆ ಬೇರೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇದ್ದಾರೆ ಈ ಬಗ್ಗೆಯೂ ಕೂಡ ನಾನು ಸೈಬರ್ ದೂರುಗಳನ್ನ ನೀಡುತ್ತಾ ಇದ್ದೇನೆ ಮತ್ತೊಮ್ಮೆ ನನ್ನ ಜನರಲ್ಲಿ ನನ್ನ ಪ್ರಜ್ಞಾಪೂರ್ವಕವಾದ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ ಇವರು ಮಾಡುವ ಆರೋಪಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಇವರು ಅನಗತ್ಯವಾಗಿ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷನಾದ